ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಆರಾಧನಾ ಮತ್ತು ಸುಶಾಂತ್ ನಡುವೆ ಒಂದು ದೊಡ್ಡ ಬಿರುಕೆ ಏರ್ಪಡ್ತಾ ಇದೆ. ಈ ಕಡೆ ಅಮ್ಮು ಆಟ ಅವಳು ಅನ್ಕೊಂಡಿದ್ದ ದಿಕ್ಕಲ್ಲೇ ಸಾಕ್ತದೆ. ಆದರೆ ಆರಾಧನಾ ಏನು ಮಾಡಿಬಿಟ್ಲು ರೇಷ್ಮಾಗೆ? ಅಂಥದ್ದೇನಾಯಿತು? ಸುಶಾಂತ್ ಕೆಂಡಾಮಂಡಲ ಆಗಿದ್ಯಾಕೆ? ಸಿಡ್ದೆದ್ದ ಸುಶಾಂತ್ ಅಂತಾನೆ ಹೇಳ್ಬೋದು. ಯಾಕೆ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ ಸುಶಾಂತ್ ನೇನು ಇಬ್ಬರನ್ನ ಕೂಡ ಒಟ್ಟಿಗೆ ಕೆಲಸ ಮಾಡಿ ಅಂತ ಆರಾಧನಾ ಹೊಂಕೊಂಬಿಡ್ತಾಳೆ. ಆದರೆ ಯಾವಾಗ ಅವರಿಬ್ಬರು ಲವರ್ಸ್, ಈಗಲೂ ಕೂಡ ಕ್ಲೋಸ್ ಆಗಬಹುದು ಅಂತ ಮಹೇಶ್ ಸರ್ ಹಾಗೆ ಅಮ್ಮು ಗಣಪತಿ ಅಂಕಲ್ ಹೇಳಿದ್ರು, ಅವಳಲ್ಲಿ ಚಿಲ್ಲು ಶುರುವಾಗುತ್ತೆ. ಎಲ್ಲಿ ನನ್ನ ಗಂಡ ನಾ ಅವಳು ತನ್ನ ಬಲೆಗೆ ಬೀಳಿಸ್ಕೊಂಡ್ಬಿಟ್ರೆ ಏನು ಮಾಡೋದು ಅಂತ. ಅದಕ್ಕೆ ಸರಿಯಾಗಿ ರೇಷ್ಮಾ ಕೂಡ ಸುಶಾಂತ್ಗೆ ತುಂಬ ಕ್ಲೋಸ್ ಆಗೋಕೆ ಟ್ರೈ ಮಾಡ್ತಿರ್ತಾಳೆ. ಅದನ್ನು ನೋಡಿದ್ದೆ ಆರಾಧನಾ ಕೆಂಡಾಮಂಡಲ ಆಗಿದ್ದಾಳೆ, ಉರ್ದು ಹೋಗ್ತಿದ್ದಾಳೆ. ಅದೇ ವಿಷಯವಾಗಿ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ನಡುವೆ, ಇಬ್ಬರ ನಡುವೆ ಒಂದು ದೊಡ್ಡ ಬಿರುಕೆ ಏರ್ಪಡುತ್ತೆ. ಇಲ್ಲಿ ಸುಶಾಂತ್ ಅಂತೂ ತನ್ನ ಮೇಲೆ ತನ್ನ ಹೆಂಡತಿಗೆ ನಂಬಿಕೆ ಇಲ್ವಲ್ಲ ಅಂತ ಕೆಂಡಾಮಂಡಲ ಆಗ್ಬಿಡ್ತಾನೆ. ಮೊದಲೇ ಕೆಂಡಾಮಂಡಲ ಆಗಿದ್ದ ಸುಶಾಂತ್, ಅದರಲ್ಲೂ ಕೆಲಸದ ಆಂಟಿ ಹೇಳಿದ್ರು ಅಂತ ಇಬ್ಬರೂ ಕೂಡ ಕೆಲಸ ಮಾಡಬೇಕಿದ್ರೆ ಕದ್ದು ನೋಡಿದಂಥ ಆರಾಧನಾ ಮೇಲೆ ಉರ್ದು ಬಿದ್ದು ಬಿಡ್ತಾನೆ ಸುಶಾಂತ್. ಏನು ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಇಲ್ಲಿ ಬಂದು ಕದ್ದು ನೋಡ್ತಿದ್ರ ಅಂತ ಆರಾಧನಾ ಎಷ್ಟೇ ಸಮಜಾಯಿಷಿ ಕೊಟ್ಟು ಸುಳ್ಳು ಹೇಳಿದ್ರು ಕೂಡ ಸುಶಾಂತ್ ನಂಬೋದೇ ಇಲ್ಲ. ಆಗ ಕೆಲಸದವ್ರು ಹೇಳೋದು, ಗಂಡನ್ನ ಪ್ರೀತಿಯಿಂದ ಓಲೈಸ್ಬೇಕು ಅಂದರೆ ಒಳ್ಳೆ ಸ್ಪೆಷಲ್ ಡಿಶ್ನ ಮಾಡಿ ಅವರನ್ನು ಓಲೈಸ್ಬೇಕು. ನಿಮ್ಮ ಗಂಡಂಗೆ ಸ್ವೀಟ್ ಅಂದರೆ ಇಷ್ಟ ಅಲ್ವಾ? ಸ್ಪೆಷಲ್ ಆಗಿ ಯೂಟ್ಯೂಬಲ್ಲಿ ಬೇಕಾದಷ್ಟು ಸ್ವೀಟ್ಸ್ ಇರುತ್ತೆ, ನೋಡಿಬಿಟ್ಟು ಮಾಡಿ ಅಂತ ಕೆಲಸದ ಆಂಟಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಆರಾಧನಾ ಕೂಡ ಒಂದು ಸ್ಪೆಷಲ್ ಡಿಶ್ನ ಮಾಡ್ತಾಳೆ. ಬಟ್ ಆರಾಧನಾ ರೇಷ್ಮಾ ಒಂದು ಬೌಲ್ನ ಸಪ್ರೇಟಾಗಿ ರೆಡಿ ಮಾಡ್ತಾಳೆ. ಇಬ್ರಿಗೂ ಕೂಡ ಒಂದು ಸ್ವೀಟ್ನ ತೊಗೊಂಡು ಹೋಗ್ತಾಳೆ. ಅದರ ನಡುವೆ ಆಲ್ರೆಡಿ ರೇಷ್ಮಾ ಕೈ ಹಿಡ್ಕೊಂಡು ಕ್ಲೋಸ್ ಆಗೋಕೆ ಮುಂದಾಗ್ತಿರ್ತಾಳೆ. ಅದನ್ನು ನೋಡುತ್ತೆ ಇಲ್ಲಿ ಆರಾಧನಾ ಕೆಂಡ ಆದರೆ ಸುಶಾಂತ್ ತಬ್ಬಿಬ್ಬಾಗ್ಬಿಡ್ತಾನೆ. ತಕ್ಷಣ ಈ ಕಡೆ ಯಾವ್ದನ್ನ ಕೂಡ ರಿಯಾಕ್ಟ್ ಮಾಡದೆ, ಸ್ವೀಟ್ ಮಾಡಿದೆ, ಅದಕ್ಕೋಸ್ಕರ ಕೊಡೋಕೆ ಅಂತ ಬಂದೆ ಅಂತ ಹೇಳಿ ಆರಾಧನಾ ಇಬ್ರಿಗೂ ಕೂಡ ಆ ಸ್ವೀಟ್ಸ್ನ ಕೊಡೋಕೆ ಮುಂದಾಗ್ತಾಳೆ. ಕೊಟ್ಟು ಹೋಗ್ತಿರ್ಬೇಕಿದ್ರೆ ಸುಶಾಂತ್ ಅವಳ ಕೈಯನ್ನು ಇಟ್ಕೊಂಡಿದ್ದೆ, ಕೂತ್ಕೊಳ್ಳಿ, ನಿಮ್ಮ ಜೊತೆ ನಾನು ಮಾತಾಡಬೇಕು ಅಂತ ಹೇಳಿ ರೇಷ್ಮಾ ಮುಂದೆನೇ ಕೂರಿಸಿ ಮಾತಾಡ್ತಿದ್ದಾನೆ. ನೋಡಿ ಆರಾಧನವ್ರ, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಅದು ನಿಮ್ಮ ತಪ್ಪಲ್ಲ ಬಿಡಿ, ಅದು ನಂದೇ ತಪ್ಪು. ಯಾಕಂದರೆ ಅವತ್ತು ರೇಷ್ಮಾ ನನಗೆ ಕಾಲ್ ಮಾಡಿ ಕರೆದಾಗ ಅವಳು ತುಂಬ ಅರ್ಜೆಂಟ್ ಆಗಲಿದ್ದು, ಪರಿಸ್ಥಿತಿ ಆಗಿತ್ತು. ಹಾಗಾಗಿ ನಾನು ಭೇಟಿ ಮಾಡೋಕೆ ಹೋಗಿದ್ದೆ. ಆದರೆ ಆ ವಿಷಯನ ನೀವು ನಿಮ್ಮ ಹತ್ರ ಮುಚ್ಚಿಡಬಾರ್ದಿತ್ತು, ಆದರೆ ಮುಚ್ಚಿಟ್ಬಿಟ್ಟ. ಹೌದು, ನಾನು ಅವಳು ಮೊದಲು ಪಾಸ್ಟ್ ರಿಲೇಷನ್ಶಿಪ್ಪಲ್ಲಿದ್ವಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಈಗ ನಾವಿಬ್ಬರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಆದರೆ ಆ ವಿಷಯ ಅವತ್ತು ಮುಚ್ಚಿಟ್ಟಿದ್ದ ಕಾರಣ, ಅವತ್ತು ನೀವು ನಾವು ಮದುವೆಯಾಗಿ ಮೊದಲನೇ ದಿನ ಆಗ್ತಾನೆ ಆಗಿತ್ತು. ಸುಮ್ಮನೆ ವಿನಾಕಾರಣ ನಿಮಗೆ ಆಗ ರೇಷ್ಮಾ ನನ್ನ past girl friend, ex friend ಅಂತ, ಗರ್ಲ್ ಫ್ರೆಂಡ್ ಅಂತ ಕೂಡ ಗೊತ್ತಿರಲಿಲ್ಲ. ಆ ವಿಷಯನ ಹೇಳಿ ನಿಮಗೆ ಗಲಿಬಿಲಿ ಉಂಟು ಮಾಡುವುದು ಶಾಕ್ ಕೊಡೋದು ನನಗಿಷ್ಟ ಆಗಲಿಲ್ಲ. ಆ ವಿಷಯ ಕೇಳಿದರೆ ನಿಮಗೆ ತುಂಬಾ ನೋವಾಗ್ತಿತ್ತು. ಅದಕ್ಕೋಸ್ಕರ ಒಂದೇ ಕಾರಣಕ್ಕೆ ನಾನು ಅವತ್ತು ಆ ವಿಷಯ ಮುಚ್ಚಿಟ್ಟೆ ಹೊರತು ಅದರಿಂದ ಬೇರೆ ಯಾವುದೇ ಉದ್ದೇಶ ಇಲ್ಲ. ನಿಜ ಹೇಳ್ತಿದ್ದೀನಿ, ನನ್ನ ನಿಮ್ಮ ನಡುವೆ ಈ ರೀತಿ ಆಗೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನನ್ನ ಮೊದಲನೇ ಮುನಿಯಮ್ಮ ಈ ರೀತಿ ಇರಲಿಲ್ಲ. ನನಗೆ ನನ್ನ ಮೊದಲನೇ ಮುನಿಯಮ್ಮ ಬೇಕು. ನಾನು ಅವ್ರನ್ನ ತುಂಬಾ ಇಷ್ಟಪಟ್ಟಿದ್ದು, ಈಗಲೂ ಕೂಡ ಜಸ್ಟ್ ಫ್ರೆಂಡ್ ಅಷ್ಟೇ ನನಗೆ ರೇಷ್ಮಾ. ನನ್ನ ಮನಸ್ಸಲ್ಲಿರೋದು ನೀವೇನೇ ಆರಾಧನಾ, I love you ಅಂತ ಹೇಳಿಬಿಡ್ತಾನೆ ಸುಶಾಂತ್. ಇದರಿಂದ ಆರಾಧನಾಗೆ ಖುಷಿ ಆದರೆ ಈ ಕಡೆ ರೇಷ್ಮಾಗೆ ಏನಪ್ಪ ಇದು, ಇಬ್ಬರು ಕೂಡ ಪ್ಯಾಚಪ್ ಆಗ್ತಿದಾರಲ್ಲ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ಆಗೋಕೆ ಬಿಡಬಾರ್ದು ಅಂತ ಯೋಚನೆ ಮಾಡ್ತಿದ್ದಾಳೆ. ನಂತರ ಆರಾಧನಾ ಫುಲ್ ಖುಷಿಯಾಗ್ಬಿಡ್ತಾಳೆ. ಮನಸ್ಸಲ್ಲಿ ನನಗೂ ಕೂಡ ಗೊತ್ತಿದೆ ರಾಜು, ನಾವು ಎಷ್ಟು ಪ್ರೀತಿ ಮಾಡ್ತೀರಾ ನನ್ನ ಅಂತ. ನನಗೆ ಗೊತ್ತು, ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಅಪನಂಬಿಕೆ ಇಲ್ಲ. ಆದರೆ ರೇಷ್ಮಾನ ನಂಬೋಕ್ಕಾಗೋದಿಲ್ಲ. ಈ ಅಮ್ಮು ಮತ್ತು ರೇಷ್ಮಾ ಇಬ್ಬರು ಕೂಡ ಸೇರಿಕೊಂಡು ನನ್ನನ್ನು ನಿಮ್ಮನ್ನು ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ರೇಷ್ಮಾ ಅಮ್ಮು ಜೊತೆ ಸೇರಿಕೊಂಡು ನಿಮಗೆ ಕ್ಲೋಸ್ ಆಗೋಕ್ಕೆ ಹತ್ತಿರ ಆಗೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಆದರೆ ನಿಮಗೆ ಹೇಳಿದ್ರು ಕೂಡ ನೀವು ನಂಬೋದಿಲ್ಲ, ನನಗೇನು ಮಾಡಲಿ ಅಂತ ಮನಸ್ಸಲ್ಲೇ ಅನ್ಕೋತಾಳೆ. ಇನ್ನು ಮುಂದೆನಾದರೂ ಇದನ್ನೆಲ್ಲ ಬಿಟ್ಟು ಆರಾಮಾಗಿರ್ತೀರಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ರೇಷ್ಮಾ, ನೀನು ಕೂಡ ಹೇಳು ಆರಾಧನಾ ಅವ್ರಿಗೆ ನಮ್ಮಿಬ್ಬರು ರಿಲೇಷನ್ಶಿಪ್ ಬಗ್ಗೆ ಅಂತ ಹೇಳಿದಾಗ, ಇಲ್ಲ ಈಗ ನಾನು ಒಳ್ಳೇದೇ ಮಾತಾಡಬೇಕು, ಇಲ್ಲ ಅಂದರೆ ಸುಶಾಂತ್ ಕೆಂಗಣ್ಗೆ ಗುರಿ ಆಗ್ತೀನಿ ಅಂತ ಯೋಚನೆ ಮಾಡ್ತಾ ರೇಷ್ಮಾ. ಹೌದು ಆರಾಧನಾ, ಸುಶಾಂತ್ ಹೇಳ್ತಿರೋದು ನಿಜ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ಆ ರೀತಿ ನೀನು ಅನ್ಕೊಂಡಾಗೆ ಏನೂ ಇಲ್ಲ, ಪಾಸ್ಟ್ ಪಾಸ್ಟ್ ಆಗೋಗ್ಬಿಟ್ಟಿದೆ. ಈಗ ನೀನು ವಿನಾಕಾರಣ ಈ ರೀತಿ ಅಪನಂಬಿಕೆ ಇಟ್ಕೊಂಡ್ರೆ ತಪ್ಪಾಗತ್ತೆ. ಸುಶಾಂತ್ಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ ಗೊತ್ತಾ, ಜಸ್ಟ್ ಯಾವಾಗಲೂ ಬರೀ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ. ಅದಕ್ಕೋಸ್ಕರ ಸುಶಾಂತ್ ನೆಮ್ಮದಿಯಾಗಿರಬೇಕು ಅಂದರೆ ನೀನು ಈ ರೀತಿ ಎಲ್ಲ ಅಪನಂಬಿಕೆ ಇಟ್ಕೋಬಾರ್ದು, ನಂಬಿಕೆ ಇಟ್ಕೋ, ನಾವು ಆ ರೀತಿ ಅಲ್ಲ, ನಾನು ಅಂಥ ಕೆಲಸ ಕೂಡ ಮಾಡಲ್ಲ ಅಂತ ರೇಷ್ಮಾ ಹೇಳಿದಾಗ ಈ ಕಡೆ ಆರಾಧನಾ ಅಂತೂ ರೇಷ್ಮಾನ ಹಾಗೆ ಕೆಂಗಣ್ಣನಿಂದ ನೋಡ್ತಿದ್ದಾಳೆ. Because ಅವಳಿಗೂ ಗೊತ್ತು ಸತ್ಯ ಏನು ಅಂತ. ನಂತರ ನೀವು ನಿಲ್ಲಿಸಿ, ನನಗೆ ಯಾವುದೇ ರೀತಿಯ ಅಪನಂಬಿಕೆ ಇಲ್ಲ, ನನಗೆ ನಂಬಿಕೆ ಇದೆ, ನನ್ನ ಗಂಡ ಏನು ಅಂತ ಕೂಡ ಗೊತ್ತಿದೆ, ನೀವಿಬ್ಬರು ಜಸ್ಟ್ ಫ್ರೆಂಡ್ಸ್ ಅನ್ನೋದು ಕೂಡ ನನಗೆ ಗೊತ್ತಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅಷ್ಟರಲ್ಲಿ ಈ ಕಡೆ ಸ್ವೀಟ್ಸ್ನ ಸುಶಾಂತ್ ಮತ್ತು ರೇಷ್ಮಾ ಇಬ್ಬರು ಕೂಡ ತಿಂತಾರೆ. ತಿಂದಮೇಲೆ ಕೆಲಸ ಮಾಡ್ತಿದ್ದಾರೆ. ಈ ಕಡೆ ಹೊಟ್ಟೆ ನೋವು ಶುರು ಆಗ್ಬಿಡತ್ತೆ ರೇಷ್ಮಾಗೆ. ನಂತರ ಬಾತ್ರೂಮ್ಗೆ ಹೋಗೋದು ಬರೋದು, ಹೋಗೋದು ಬರೋದು, ವಾಶ್ರೂಮ್ಗೆ ಬಂದು ಬಂದು ಮಾಡ್ತಿದ್ರೆ ಏನಾಯಿತು, ಅಪ್ಸೆಟ್ ಆಗಿದೆಯಾ ಸ್ಟೊಮಕ್ ಅಂತ ಕೇಳ್ತಿದ್ರೆ ಹೌದು ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ಆರಾಧನಾ ಕೂಡ ನೋಡದೆ ಖುಷಿ ಪಡ್ತಿದ್ದಾಳೆ. ಅನುಭವಿಸು ಅನುಭವಿಸು, ನನ್ನ ಗಂಡನಿಂದ ಬಿದ್ದು ಎಷ್ಟೆಲ್ಲ ಡ್ರಾಮಾ ಮಾಡ್ತೀಯಲ್ವ, ನನ್ನ ಗಂಡನ್ನೇ ಬುಟ್ಟಿಗೆ ಹಾಕ್ಕೊಂಡು ನಮ್ಮಿಬ್ರನ್ನ ದೂರ ಮಾಡೋಕೆ ಟ್ರೈ ಮಾಡ್ತಿದ್ಯಾ ಅಲ್ವಾ, ಅದಕ್ಕೋಸ್ಕರನೇ ಅನುಭವಿಸ್ಬೇಕು ನೀನು, ಸಾಕಾಗ್ಬಿಡ್ಬೇಕು, ನಾನೇ ಇದನ್ನೆಲ್ಲ ಮಾಡಿರೋದು ಅಂತ ನೋಡಿಕೊಂಡು ನಗ್ತಾ ಇದ್ದಾಳೆ. ನಂತರ ಈ ಕಡೆ ಮಹೇಶ್ ಅವರು ಮಲ್ಕೊಂಡಿರ್ತಾರೆ, ಕೆಲಸದವ್ರು ಬಂದು ಎಬ್ಬಿಸ್ತಾರೆ. ಎದ್ದೇಳಲಿಲ್ಲ ಅಂದರೆ ಸಾವಿತ್ರಿ ಅಮ್ಮ ಏನು ಮಾಡ್ತಾರೆ ಗೊತ್ತಾ? ಅವ್ರು ತುಂಬಾ ಡಿಸಿಪ್ಲಿನ್, ಇದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಮಲ್ಗೋಕ್ಕಿಂತ ಕಾರಲ್ಲಿ ಮಲ್ಗೋದೇ ವಾಸಿ ಅಂತಿದ್ದಾರೆ. ಕೆಲಸ ಮಾಡೋದು ಬಿಟ್ಟು ಯಾಕೆ ಈ ರೀತಿ ಮಲ್ಕೊಂಡಿದ್ರ? ಈ ರೀತಿ ಸೋಂಬೇರಿ ಥರ ಮಲ್ಕೊಂಡ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅಂದಾಗ ಯಾರಾದರೂ ಬಂದರೆ ತಾನೇ ನಾನು ಕಾರ್ ಡ್ರೈವ್ ಮಾಡ್ತೀನಿ, ಯಾರೂ ಬರಲಿಲ್ಲ ಅಂದರೆ ನಾನೇನು ಮಾಡಲಿ, ನಾನು ಡ್ರೈವರ್ ತಾನೇ ಅಂತ ಮಹೇಶ್ ಅವರು ಹೇಳ್ತಾರೆ. ನಂತರ ಅವರು ಕೂಡ ಮೇಲ್ಗಡೆ ಹೋಗ್ತಿದ್ದಾರೆ. ನಂತರ ಈ ಕಡೆ ಸಾವಿತ್ರಿ ಅವರು ಅಮ್ಮು ಹತ್ರಕ್ಕೆ ಹೋಗ್ತಾರೆ. ಅಮ್ಮು, ನೀನು ಮಾಡಿ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ಅಮ್ಮು, ಆ ಮಹೇಶ್ನ ಯಾಕೆ ಕೆಲ್ಸಕ್ಕೆ ಸೇರಿಸ್ಕೊಂಡೆ ನೀನು? ಅವತ್ತು ಎಷ್ಟು ಕಳ್ತನ ಮಾಡಿದ್ರು ಅಂತ ಗೊತ್ತಿದೆ ಅಲ್ವಾ? ಆದರೂ ಕೂಡ ಅವ್ರನ್ನ ಮನೆಗೆ ಯಾಕೆ ಸೇರಿಸ್ಕೊಂಡೆ ಅಂತಿದ್ರೆ, ಅಮ್ಮ ಅವ್ರ ಪರಿಸ್ಥಿತಿ ಆಗಿರ್ಬೋದಲ್ವಾ? ಅವರು ಅವತ್ತು ಕಳ್ತನ ಮಾಡ್ತಿದ್ದಾರೆ ಅಂದರೆ ಪರಿಸ್ಥಿತಿ ಹೇಗಿತ್ತು ಏನೋ. ಅವತ್ತು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಶೂಟಿಂಗ್ ಸ್ಪಾಟಲ್ಲೂ ಕಳ್ತನ ಮಾಡಿದರು. ಅದಕ್ಕೋಸ್ಕರ ನಮ್ಮವರು ಈ ರೀತಿ ಕಷ್ಟಪಡೋದನ್ನು ನನ್ನಿಂದ ನೋಡೋಕ್ಕಾಗುತ್ತಾ? ನನಗೆ ಯಾವಾಗಲೂ ಇದೇ ರೀತಿ ಸಾಫ್ಟ್ ಕಾರ್ನರ್ ಅಲ್ವಾ? ಅದಕ್ಕೋಸ್ಕರ ಅಮ್ಮ ಅವ್ರನ್ನ ಮನೆ ಕರೆದು ಕೆಲಸ ಕೊಟ್ಟಿದ್ದು, ಅವ್ರಿಗೂ ಕೂಡ ಒಂದು ರೀತಿ ಆದಾಯ ಆಗುತ್ತೆ ಅಂತ ಹೇಳಿದಾಗ ನನಗೆ ಅರ್ಥ ಆಗುತ್ತೆ ನಿನ್ನ ಸಾಫ್ಟ್ ಕಾರ್ನರ್ ಬಗ್ಗೆ, ನಿನ್ನ ಒಳ್ಳೆತನದ ಬಗ್ಗೆ ನನಗೆ ಯಾವುದೇ ರೀತಿ ಬೇಸರ ಇಲ್ಲ. ಆದರೂ ಕೂಡ ನಮ್ಮ ಮನೇಲಿ ಯಾಕೆ ಬೇರೆ ಕಡೆ ಕೆಲಸ ಕೊಡಿಸ್ಬಹುದಲ್ವಾ ಅಂದಾಗ, ಅಮ್ಮ ಆಫೀಸಲ್ಲಿ ಕೆಲಸ ಕೊಡಿಸೋಣ ಅಂದರೆ ಅವ್ರಿಗಂತ ಕ್ವಾಲಿಫಿಕೇಷನ್ ಇಲ್ಲ, ಆಫೀಸ್ ಬಾಯ್ ಮಾಡೋಣ ಅಂದರೆ ಅಲ್ಲಿಗೆ ಪೋಸ್ಟ್ ಖಾಲಿ ಇಲ್ಲ, ಅದಕ್ಕೋಸ್ಕರ ಮನೇಲಿ ಡ್ರೈವರ್ ಆಗಿ ಇಟ್ಕೋಣ, ನೀನು ಏನು ಯೋಚನೆ ಮಾಡಬೇಡ ಅಮ್ಮ, ಅವರನ್ನ ಕಂಟ್ರೋಲ್ ಮಾಡ್ತೀನಿ ನಾನು, ತಪ್ಪು ಮಾಡದೇ ಇರುವ ಹಾಗೆ ನೋಡ್ಕೋತೀನಿ, ನೀನೇನು ವರಿ ಮಾಡ್ಕೋಬೇಡ ಅಂತ ಹೇಳ್ತಾಳೆ ಅಮ್ಮ. ಏನೋ ನಿನ್ನಿಷ್ಟ, ನನಗಂತೂ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೇಳಿ ಸಾವಿತ್ರಿ ಅವರು ಹೋಗ್ತಾರೆ. ನಂತರ ಈ ಕಡೆ ಹೊಟ್ಟೆ ನೋವು ಶುರುವಾಗಿದೆ. ಆರಾಧನಾ ಬಂದಿದ್ದೆ, ಏನಾಯಿತು, ತುಂಬ ಬಾರಿ ವಾಶ್ರೂಮ್ಗೆ ಹೋಗ್ತಿದ್ರಾ, ಅಯ್ಯೋ ಅಪ್ಸೆಟ್ ಆಗಿದೆಯಾ ಅಂದಾಗ ಹೌದು ಹೌದು ಅಂತಾರೆ. ಸರಿ ಬನ್ನಿ, ನಿಮಗೆ ಲೆಮನ್ ಮತ್ತು ಬ್ಲ್ಯಾಕ್ ಕಾಫಿ ಮಾಡಿಕೊಡ್ತೀನಿ ಟೀನಾ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಇದನ್ನು ನೋಡಿದೆ ಮಹೇಶ್ ಅವರು ಸುಶಾಂತ್ ಏನಾಗಿದೆ ಅವ್ರಿಗೆ ಅಂತ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಹೊಟ್ಟೆ ಅಪ್ಸೆಟ್ ಆಗಿದೆಯಂತೆ, ಲೂಸ್ ಮೋಷನ್ ಅಂದಾಗ ನೀನು ಹೆಂಡ್ತಿನೇ ಏನೋ ಮಿಕ್ಸ್ ಮಾಡಿ ಕೊಟ್ಟಿರ್ಬೋದಲ್ವಾ ಅಂದಾಗ ಆರಾಧನಾ ಅಂತವ್ರಲ್ಲ, ಹಾಗಿದ್ರೆ ಅದೇ ಸ್ವೀಟ್ ನಾನು ಕೂಡ ತಿಂದ, ನಾನು ಆರಾಮಾಗಿದ್ದೇನಲ್ವ ಅಂತ ಹೇಳ್ತಾರೆ. ನಂತರ ಈ ಕಡೆ ಯಾಕೆ ಹೊಟ್ಟೆ ಅಪ್ಸೆಟ್ ಆಗಿದೆಯಾ, ಅದಕ್ಕೆ ಕಂಡೂರ್ ವಸ್ತು ಮೇಲೆ ಕಣ್ಣು ಹಾಕಬಾರ್ದು ಅನ್ನೋದು ಅಂತ ಆರಾಧನಾ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ಹೇಳ್ತಿದ್ಯಾ ನೀನು ಅಂದಾಗ, ಹೌದು ನನ್ನ ಗಂಡನ ಮೇಲೆ ಕಣ್ಣು ಹಾಕ್ತೀಯ ಅಲ್ವಾ ನೀನು, ಹಾಗಂತ ಸುಮ್ಮನೆ ಬಿಡೋಕ್ಕಾಗತ್ತಾ ನಿನ್ನ? ನೀನು ಹೊಟ್ಟೆ ಈ ರೀತಿ ಆಗೋದಕ್ಕೆ ಕಾರಣ ನಾನೇ ನೀನು ತಿನ್ನೋದ್ರಲ್ಲಿ ಲೂಸ್ ಮೋಷನ್ ಟ್ಯಾಬ್ಲೆಟ್ನ ಮಿಕ್ಸ್ ಮಾಡಿಕೊಟ್ಟಿದ್ದು ಅಂತ ಹೇಳಿದ ತಕ್ಷಣ ಈ ಕಡೆ ಸುಶಾಂತನ ಮಹೇಶ್ ಅವರು ಕರೆದದ್ದೆ ಇದನ್ನು ಕೇಳಿಸ್ಬಿಡ್ತಾರೆ. ನೋಡಿದ್ಯಾ, ಹಾಗೆ ಹೇಳಿದ್ರೆ ಆರಾಧನಾ ಕೆಲಸ ಮಾಡಲ್ಲ ಅಂತ ಹೇಳಿದೆ, ಇವಾಗ ನೋಡಿದ್ಯಾ ಎಂಥ ಕೆಲಸ ಮಾಡಿದಾಳೆ ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ ಮಾತ್ರ ಕೆಂಡಾಮಂಡಲ ಆಗ್ತಿದ್ದಾನೆ. ಫೈನಲಿ ನೀನೇನಾ ಇಷ್ಟೆಲ್ಲ ಮಾಡಿದ್ದು ನನಗೆ ಅಂತ ಇಲ್ಲಿ ರೇಷ್ಮಾ ಕೂಡ ಉರ್ಕೋತಾ ಇದ್ರೆ, ಹೌದು ನಾನೇ ಮಾಡಿದ್ದು, ಸುಮ್ಮನೆ ಬಿಟ್ಬಿಡ್ತೀನ, ನೀನು ನನ್ನ ಗಂಡನ ಹಳೆ ಲವರ್ ಅಂತ ಗೊತ್ತಿದ್ರು ಅಂತ ಹೇಳ್ತಿದ್ದಾಳೆ. ಇದನ್ನು ಕೇಳಿಸ್ಕೊಂಡೆ ಸುಶಾಂತ್ ಚೀರಾಡಿ ಕಿರ್ಚಾಡ್ತಿದ್ದಾನೆ, ಮನೆ ರಣರಂಗವಾಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.